ಶ್ರೀನಿವಾಸಪುರ ತಾಲೂಕಿನ ಯಲ್ದೂರು ಹೋಬಳಿಯ ಮುದುಕಪಲ್ಲಿ ಗ್ರಾಮದ ಹಾಲಿ ಗ್ರಾಮ ಪಂಚಾಯಿತಿ ಸದಸ್ಯರು ಆದಂಥ ಪದ್ಮಮ್ಮ ವೈಫ್ ಆಫ್ ವೆಂಕಟರಮಣರವರು ರಸ್ತೆಯ ಸಮಸ್ಯೆ ಹಾಗೂ ಹಲವಾರು ಮೂಲ ಸೌಲಭ್ಯಗಳ ಬಗ್ಗೆ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಯುವ ವೇದಿಕೆ ಕರ್ನಾಟಕ ಸಂಘಟನೆಗೆ ದೂರು ನೀಡಿದಾಗ ಸಂಸ್ಥಾಪಕ ಅಧ್ಯಕ್ಷರು ಜೈಭೀಮ್ ಶ್ರೀನಿವಾಸ್ ರವರು ತಕ್ಷಣ ಆ ಗ್ರಾಮಕ್ಕೆ ಭೇಟಿ ನೀಡಿ ಪ್ರತಿಭಟನೆ ಮಾಡುವುದಕ್ಕೆ ಪ್ರಾರಂಭ ಮಾಡಿದಾಗ ತಕ್ಷಣ ಸ್ಥಳಕ್ಕೆ ಅಧಿಕಾರಿಗಳು ಬಂದು ಸಮಸ್ಯೆಯನ್ನು ಬಗೆಹರಿಸಿ ಖಾತೆಯನ್ನು ರದ್ದು ಮಾಡುತ್ತೇವೆ ಹಾಗೂ ಮೂಲಭೂತ ಸೌಲಭ್ಯಗಳಿಗೆ ವ್ಯವಸ್ಥೆ ಮಾಡುತ್ತೇವೆ ಎಂದು ಅಧಿಕಾರಿಗಳು ಭರವಸೆಯನ್ನು ನೀಡಿದರು. ಈ ವಿಷಯದ ಬಗ್ಗೆ ಈಗಾಗಲೇ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಯುವ ವೇದಿಕೆ ಕರ್ನಾಟಕ ಸಂಘಟನೆಯಿಂದ ಮನವಿ ಮಾಡಿ ವಾರ ಕಳೆದರೂ ಸಮಸ್ಯೆ ಬಗೆಹರಿಯದ ಕಾರಣ ಹೋರಾಟ ಮಾಡುವುದಕ್ಕೆ ನಿರ್ಧಾರ ಮಾಡಿದ ಕೆಲವೇ ಕ್ಷಣಗಳಲ್ಲಿ ಅಧಿಕಾರಿಗಳು ಸ್ಥಳಕ್ಕೆ ಭೇಟಿ ನೀಡಿದರು. ಸರ್ಕಾರಿ ರಸ್ತೆಗೆ ಈ ಖಾತೆ ಮಾಡಿದ ಅಧಿಕಾರಿಗಳ ವಿರುದ್ಧ ಕ್ರಮ ತೆಗೆದುಕೊಂಡು ಈ ಕೂಡಲೇ ಈ ಖಾತೆಯನ್ನು ರದ್ದು ಮಾಡಬೇಕೆಂದು ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಯುವ ವೇದಿಕೆ ಕರ್ನಾಟಕ ಸಂಘಟನೆಯ ಸಂಸ್ಥಾಪಕ ಅಧ್ಯಕ್ಷರು ಜೈಭೀಮ್ ಶ್ರೀನಿವಾಸ್ ರವರು ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿಗಳಿಗೆ ಒತ್ತಾಯಿಸಿದ್ದಾರೆ. ಸಾರ್ವಜನಿಕರು ಓಡಾಡುವ ರಸ್ತೆಯನ್ನು 2019ರಲ್ಲಿ ಪಿಡಿಒರವರು ಅಕ್ರಮವಾಗಿ ವ್ಯಕ್ತಿಯೊಬ್ಬರಿಗೆ 3 ಈ ಖಾತೆಗಳನ್ನು ಮಾಡಿದ್ದು, ಈಗಾಗಲೇ ಖಾತೆಯನ್ನು ರದ್ದು ಮಾಡಬೇಕೆಂದು ಅನೇಕ ಬಾರಿ ಗ್ರಾಮದ ವ್ಯಕ್ತಿಯಾದ ಹಾಲಿ ಗ್ರಾಮ ಪಂಚಾಯಿತಿ ಸದಸ್ಯರು ಆದಂಥ ಪದ್ಮಮ್ಮ ವೈಫ್ ಆಫ್ ವೆಂಕಟರಮಣನವರು ಅರ್ಜಿ ಕೊಟ್ಟರೂ ಯಾವುದೇ ಕ್ರಮ ತೆಗೆದುಕೊಳ್ಳದೆ ಇರುವುದರಿಂದ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಯುವ ವೇದಿಕೆ ಕರ್ನಾಟಕ ಸಂಘಟನೆ ವತಿಯಿಂದ ತಾಲೂಕು ಮುಖ್ಯ ಕಾರ್ಯನಿರ್ವಹಣಾ ಅಧಿಕಾರಿಗಳಿಗೆ ಮನವಿ ಸಹ ನೀಡಲಾಗಿದೆ. ಮುದುಕಪಲ್ಲಿ ಗ್ರಾಮದ ದಲಿತ ಕಾಲೋನಿಗಳಿಗೆ ಸರಿಯಾದ ರೀತಿಯಲ್ಲಿ ಸ್ವಚ್ಛತೆ ಇಲ್ಲ ಹಾಗೂ ಚರಂಡಿಗಳ ವ್ಯವಸ್ಥೆ ಕೂಡ ಇರುವುದಿಲ್ಲ. ಈ ಎಲ್ಲ ಮೂಲಭೂತ ಸೌಲಭ್ಯಗಳನ್ನು ಈ ಕೂಡಲೇ ಬಗೆಹರಿಸಬೇಕೆಂದರು. ಹಾಲಿ ಗ್ರಾಮ ಪಂಚಾಯಿತಿ ಸದಸ್ಯರ ಮನೆಗೆ ಹೋಗಿ ಬರಲು ರಸ್ತೆ ಸಮಸ್ಯೆ ಇತ್ತು. ಇದರ ಬಗ್ಗೆ ಕೂಡ ಅಧಿಕಾರಿಗಳಲ್ಲಿ ಒತ್ತಾಯಿಸಿ ಈ ಕೂಡಲೇ ಸಿಸಿ ರಸ್ತೆಯನ್ನು ಸರಿಪಡಿಸಬೇಕು ಹಾಗೂ ಸಮಸ್ಯೆಯನ್ನು ಬಗೆಹರಿಸಬೇಕೆಂದು ಅಧ್ಯಕ್ಷರಾದ ಜೈಭೀಮ್ ಶ್ರೀನಿವಾಸ್ ರವರು ದೂರಿದರು. ಈ ಕೂಡಲೇ ಈ ಖಾತೆಯನ್ನು ರದ್ದು ಮಾಡಬೇಕು ಹಾಗೂ ರಸ್ತೆಯ ಸಮಸ್ಯೆಯನ್ನು ಕೇವಲ 2 ದಿನದಲ್ಲಿ ಬಗೆಹರಿಯದೆ ಹೋದಲ್ಲಿ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಯುವ ವೇದಿಕೆ ಕರ್ನಾಟಕ ಸಂಘಟನೆಯಿಂದ ತಾಲೂಕು ಪಂಚಾಯಿತಿ ಮುಂಭಾಗದಲ್ಲಿ ಬೃಹತ್ ಹೋರಾಟವನ್ನು ಮಾಡಲಾಗುತ್ತದೆ ಎಂದು ಅಧಿಕಾರಿಗಳಿಗೆ ಎಚ್ಚರಿಕೆಯನ್ನು ನೀಡಿದರು. ಈ ಸಂದರ್ಭದಲ್ಲಿ ಗ್ರಾಮಸ್ಥರಾದ ಹಾಗೂ ದೂರುದಾರರು ಪದ್ಮಮ್ಮ, ವೆಂಕಟರಮಣಪ್ಪ, ಸೋಮನಾಥಹಳ್ಳಿ ಗ್ರಾಮ ಪಂಚಾಯಿತಿ ಸದಸ್ಯರಾದ ವೆಂಕಟೇಶಪ್ಪ, ನವೀನ್ ಕುಮಾರ್, ಲಾವಣ್ಯ ಹಾಗೂ ಗ್ರಾಮಸ್ಥರು, ಸಂಘಟನೆಯ ಪದಾಧಿಕಾರಿಗಳಾದ ರಾಜ್ಯ ಕಾರ್ಯದರ್ಶಿ ಮಾಲೂರು ಎಂ ವೆಂಕಟೇಶ್, ಕೋಲಾರ ಜಿಲ್ಲಾಧ್ಯಕ್ಷರು ಗೋವಿಂದಪ್ಪ, ಕೆಜಿಎಫ್ ತಾಲೂಕು ಅಧ್ಯಕ್ಷರು ಕಣ್ಣೂರ್ ರಾಜೇಶ್, ದಲಿತ ಮುಖಂಡರು ಕೆಂಚಪ್ಪ ಹಾಗೂ ಇನ್ನಿತರರು ಭಾಗವಹಿಸಿದರು.
ಇದುವರೆಗಾಗಿ ಮುಂಚೆ ಕುಡಿಸ್ತಿತ್ತು, ನೀವು ಊರವರು ಇಲ್ಲಿಲ್ಲ ಅಂತ.
ಅಲ್ಲ, ಇವಾಗ ಓಡಾಡೋದಕ್ಕಲ್ವಾ ಸಿಸಿ ರಸ್ತೆ ಹಾಕೋದು?
ಹ್ಞೂ
ಅದನ್ನು ನಿಮ್ಮ ಪಂಚಾಯತಿಯವರೇ ನೀವು ಹೇಳ್ದಂಗೆ 2019ರಲ್ಲಿ ಯಾರು PDO ಇದ್ದಾರೋ ಅವರು 3 ಈ ಸುತ್ತು ಮಾಡಿಕೊಟ್ಟಿದ್ದಾರೆ, ನಿಜ ಅಲ್ವಾ?
ಹ್ಞೂ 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 ಹೌದು, ನಿಜ.
ಸಿಸಿ ರಸ್ತೆದು ಈ ಸುತ್ತಿ ಮಾಡ್ಕೊಡೋದು ಪ್ರಾವಿಷನ್ ಐತಾ ತಮ್ಮ ಹತ್ರ?
ಇದೆಯಾ ಸರ್ ಪ್ರಾವಿಷನ್?
ಇಲ್ಲ, ಯಾರು ಮಾಡ್ಕೊಡ್ತಾರೆ?
ಹಾಂ, ಮತ್ತೆ ಈ ಸ್ವತ್ತನ್ನು ಯಾಕೆ ರದ್ದು ಮಾಡಿಲ್ಲ ನೀವು?
ನಾನು ಮಾಡೋಕ್ಕಾಗುತ್ತ ಅದು?
ಅಲ್ಲ, ನೀವು ಆ ವರದಿ ಆದರೂ ಇವಾಗ ಕಳಿಸ್ಕೊಡ್ಬೇಕಲ್ಲ.
ನಿರ್ದೇಶನ ಕೊಡ್ಬೇಕು ಸರ್, ಇವಾಗ ಕಳಿಸ್ಕೊಡ್ಬೇಕಲ್ಲ. ನಾವು ಇವಾಗೆಲ್ಲ ವಿಷಯ ತಿಳಿಸಿದ್ದೀನಿ, ಇವರು ಹೋಗಿ
ನಾನು ಇವಾಗ
ಅಲ್ಲ ಸರ್, ತಿಳಿಸೋದಲ್ಲ, ಕರೆಸ್ಪಾಂಡೆನ್ಸ್ ಪೇಪರಲ್ಲಿ ಕರೆಸ್ಪಾಂಡೆನ್ಸ್ ಮಾಡಬೇಕಲ್ವಾ?
ಹೇಳಿದ್ರು, ನಾನು ಮಾತಾಡಿದ್ದೀನಿ, ಆಯಿತಾ? ಎಲ್ಲ ಮಾತಾಡಿದ್ದೀನಿ.
ಮಾತಲ್ಲಿ ಮಾತಾಡಿದ್ರೆ ಪ್ರಯೋಜನ ಬರೋದಿಲ್ಲ.
ಹಾಂ, ಯಾಕೆಂದರೆ ಇವ್ರಿಗೂ ಖಾತೆ ಆಗಿದೆ, ಅವ್ರಿಗೂ ಆಗಿದೆ. ಇವ್ರು ಮಾಡಿಕೊಂಡಿರೋದು ನಾನೇ.
ಹಾಂ, ಅಲ್ಲ ಸರ್, ಇವಾಗ ನಮ್ದೇನಂದರೆ ರಸ್ತೆದು ಸಿಸಿ ರಸ್ತೆದು ಈ ಸ್ವತ್ತು ಮಾಡಿದ್ದಾರೆ, ಅದನ್ನು ಮೊದಲು ರದ್ದು ಮಾಡಬೇಕು.
ಹಾಂ. ಹ್ಞೂ
ಮತ್ತು ಓಡಾಟಕ್ಕೆ ರಸ್ತೆಗೆ ಅನುಕೂಲ ಮಾಡಿಕೊಡ್ಬೇಕು ತಾವು. ನಾನು ಇವಾಗ ಕೂಡ ಮೊನ್ನೆ ಫೋನ್ ಮಾಡಿ ಹೇಳಿದ್ದೀನಿ, ಇವಾಗ ಫೋನ್ ಪಿಕ್ ಮಾಡಿಲ್ಲ, ಮತ್ತೇನು ಫೋನ್ ಮಾಡಿ ಹೇಳ್ತೀನಿ.
ಹ್ಞೂ ಹ್ಞೂ
ಇದನ್ನು ದಯವಿಟ್ಟು ಇದನ್ನು ರದ್ದು ಮಾಡಬೇಡಿ.
ನಾನು ಮಾಡೋಕ್ಕೆ ಬರಲ್ಲ.
ಹ್ಞೂ
EO ಸಾಹೇಬ್ರಿಂದ ಒಂದು ಆರ್ಡರ್ ಕಾಪಿ ಹಾಕಿದ್ರೆ ಮತ್ತೆ ರದ್ದು ಮಾಡಿ.
ಹಾಂ
ಹಾಂ, ಅವರು ಬಂದು ಸ್ಪಾಟ್ ಒಂದು ವಿಸಿಟ್ ಮಾಡಲಿ,
ಅಲ್ಲ ಸರ್, ನೀವು
ಹಾಂ ಹ್ಞೂ ಹ್ಞೂ ಅಲ್ಲ, ಈ ಥರ ಸಮಸ್ಯೆ ಇದೆ ಅಂತ ಹೇಳ್ಬಿಟ್ಟು ನೀವು ವರದಿ ಕಳಿಸ್ಕೊಡಿ ಇವಾಗ.
ಅವ್ರನ್ನೂ ಕರೆಸಿ, ಇವರು ಇರಲಿ, ಊರವರು ಇರಲಿ, ಅವಾಗ ಏನೋ ಒಂದು ಆಗುತ್ತೆ. ಹ್ಞೂ
ಅಲ್ಲ ಕಳಿಸಿದ್ರೆ ನಾವು ಇವಾಗ ಕೇಳ್ಬೋದು, PDO ವರದಿ
ಈಗ ನಾವು ಅರ್ಜಿ ಕೊಟ್ಟು ಎಷ್ಟು ದಿವಸ ಆಯಿತು?
ಅಲ್ಲ, ಪಂಚಾಯತ್ ಕೂಡ
ಕಳಿಸಿದ್ದು ನೀವು
ನಾವು
ಲೆಟರ್ ಕೊಟ್ಟಿದ್ದಾರೆ.
ಯಾಕೆ ಸರ್ ಹಿಂಗೆ ಮಾಡ್ತಾ ಅಂತ ಕೇಳ್ಬೋದು.
ಪಂಚಾಯತಿಗೆ ಅರ್ಜಿ ಕೊಟ್ಟು ಎಷ್ಟು ದಿವಸ ಆಯಿತು?
ನಾವು ಕಳಿಸ್ಕೊಡಿ ಅಂತ ಹೇಳಿದ್ರೆ ನೀವು ಕಳಿಸಿದ್ರೆ ತಾನೇ ಅವ್ರು ಮಾಡ್ತಾರೆ.
ಅಲ್ಲ, ಇವಾಗ
ಅವ್ರ ಮೇಲಿನ ಆಫೀಸರು, ನೀವು
ಕೊಟ್ಟು 15 ದಿವಸ ಆಯಿತು.
ನಾನು ರಜೆ ಹಾಕಿದ್ದೆ 5 ದಿವಸದಿಂದ.
ಕೆಳಗಿನ ಆಫೀಸರು, ನೀವು ಕಳಿಸಿದ್ರೆ ತಾನೇ ಅವ್ರು ಇದು ಮಾಡ್ತಾರೆ.
ಅದಲ್ಲ, ಸುಮ್ಮನೆ
ಇವಾಗ ಇದೇ ಸಮಸ್ಯೆನ 29/6/2024ರಲ್ಲಿ ನೀವೇ PDO ಅವ್ರಿಗೊಂದು ಲೆಟರ್ ಕೊಡ್ತೀರಾ, ಇವ್ರಿಗೊಂದು ಲೆಟರ್ ಕೊಡ್ತೀರಾ.
ಇವ್ರಿಗೊಂದು ಲೆಟರ್ ಕೊಡ್ತೀವಿ.
ಇದಕ್ಕೂ ಅದಕ್ಕೂ ಸಂಬಂಧನೇ ಇಲ್ಲ.
ಹೌದೌದು. ಹ್ಞೂ
ನೀವು ಕೊಡೋ ಲೆಟ್ರು ನೀವು ಒಂದು ಸರ್, ನಾನು ಹೇಳೋದೇನೆಂದರೆ ಸಮಸ್ಯೆ ಇದ್ದಾಗ ಸಮಸ್ಯೆನ ಬಗೆಹರಿಸ್ಕೊಡಿ, ರಾಜಕೀಯ ಇನ್ನೊಂದು ಪಕ್ಕಕ್ಕೆ ಇಟ್ಬಿಡಿ, ಬ್ಯಾಲೆನ್ಸ್ ಮಾಡೋಕ್ಕೆ ಬರಬೇಡಿ.
ಹ್ಞೂ ಹೌದು.
ಯಾರಿಗೆ ಸಮಸ್ಯೆ ಆಗಲಿ ಕಾನೂನು ಪ್ರಕಾರ ನ್ಯಾಯ ಏನಿದೆ ಅದು ಕೊಡಿ.
ಹ್ಞೂ ಹ್ಞೂ
ಇವಾಗ ನಾವು ಕೇಳ್ತಾ ಇರೋದು ನಿಮ್ಮನ್ನೇ, ನಿಮ್ಮನ್ನು ಬಿಟ್ಟು ಇನ್ಯಾರನ್ನೂ ಕೇಳ್ತಾ ಇಲ್ಲ. ಅದನ್ನು ಮಾಡಿ ಅವ್ರನ್ನೂ ಬ್ಯಾಲೆನ್ಸ್ ಮಾಡೋದು, ಇವ್ರನ್ನೂ ಬ್ಯಾಲೆನ್ಸ್ ಮಾಡೋದು. ಇವಾಗ ನೋಡಿ ಅವ್ರ ರಸ್ತೆ ಅಲ್ಲ, ಇಷ್ಟೊತ್ತಿಗೆ ಬೇಕಾದ್ರೆ ಸಮಸ್ಯೆ ಬಗೆಹರಿಸ್ತಾ ಇದ್ರಿ ತಾವು, ಅರ್ಥ ಆಯ್ತಾ?
ಬ್ಯಾಲೆನ್ಸ್ ಮಾಡುವಷ್ಟು ಇದೇನಿಲ್ಲ ನಮಗೆ. ಹ್ಞೂ
ಇಲ್ಲಾಂದ್ರೆ ಇವಾಗ ರಿಪೋರ್ಟ್ ಆಗ್ತಾ ಇದ್ರಿ, ಈ ಸ್ವತ್ತನ್ನ ರದ್ದು ಮಾಡಿಸ್ತಾ ಇದ್ರಿ.
ನಾನು ಅರ್ಜಿ ಕೊಟ್ಟು ಎಷ್ಟು ದಿವಸ ನಾನು ಅರ್ಜಿ ಕೊಟ್ಟು ಎಷ್ಟು ದಿವಸ ಆಗಿದ್ದು?
ನೋಡಿ, ನಮ್ಮ ಜಿಲ್ಲಾಧ್ಯಕ್ಷರು ಲೆಟರ್ ಕೊಟ್ಟಿದ್ದಾರೆ, ಏನು ಕ್ರಮ ತೆಗೆದುಕೊಂಡಿದ್ದೀರಾ?
ಹ್ಞೂ.